ಓಂ ಭೂಂ ಬುಧಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಯಾವ ಲಗ್ನದವರಿಗೆ ಯಾವ dasha bhukti ನಡೆದರೆ ಖರ್ಚು ಜೀವನದಲ್ಲಿ ಜಾಸ್ತಿ ಆಗುತ್ತೆ ಅಂತ, ಜ್ಯೋತಿಷ್ಶಾಸ್ತ್ರ ಯಾವ ರೀತಿ ಯೂಸ್ ಆಗುತ್ತೆ ಪ್ರತಿಯೊಬ್ಬರೂ ಕೂಡ ಮನದಟ್ಟು ಮಾಡ್ಕೋಬೇಕು. ಮನದಟ್ಟು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಶಾಸ್ತ್ರ ಅಂದರೆ ತಪ್ಪು ತಿಳುವಳಿಕೆಗಳು ಜಾಸ್ತಿ. ಫಸ್ಟ್ ಪಾಯಿಂಟ್, ಎಲ್ಲಿ ಸುಳ್ಳು ಹೇಳ್ತಾರೆ ಶಾಸ್ತ್ರನ ಜನ ಅಲ್ಲಿ ನಂಬ್ತಕ್ಕಂಥದ್ದು ಜಾಸ್ತಿ. ಯಾಕೆಂದರೆ ಕಲಿಯುಗದಲ್ಲಿ ಸುಳ್ಳು ಸಿಹಿ ಅನಿಸುತ್ತೆ, ಪ್ರತಿಯೊಬ್ಬರಿಗೂ ಕೂಡ ಖುಷಿ ಕೊಡುತ್ತೆ. ಅದರಿಂದ ಬೇಗ ನಂಬ್ತಕ್ಕಂಥದ್ದು, ಜೀವನನೂ ಹಾಳು ಮಾಡ್ಕೊಳ್ತಕ್ಕಂಥದ್ದು, ದುಡ್ಡು ಹಾಳು ಮಾಡ್ಕೊಳ್ತಕ್ಕಂಥದ್ದು ಎಲ್ಲ ಸುಳ್ಳಿನ ಒಂದು ಜ್ಯೋತಿಷ್ಯ ಕೇಳಿ ಅಂತಲೇ ಬರೋದು. ಸತ್ಯವಾದ ಜ್ಯೋತಿಷ್ಯ ಎಲ್ಲಿ ನೀವು ಕೇಳ್ತೀರಾ, ಕಲಿತೀರಾ, ಜೀವನ ಸೇವ್ ಆಗ್ತಕ್ಕಂಥದ್ದು ಇರುತ್ತೆ. ಸೊ ಇಲ್ಲಿ ಗ್ರಹಗಳ ಕೆಲಸ ಏನು ಅಂದರೆ ನಿಮಗೆ ಸೂಚನೆ ಕೊಡೋದು. ಜ್ಯೋತಿಷ್ಶಾಸ್ತ್ರ ಅಂದರೆ ಹಾಗೇ ಆಗುತ್ತೆ ಅಂತ ಹೇಳ್ತಕ್ಕಂಥ ಶಾಸ್ತ್ರ ಅಲ್ಲ, ಸಾಧ್ಯತೆ. ಆ ಸಾಧ್ಯತೆ ಭಗವಂತ ಸ್ಟ್ರಾಂಗ್ ಮಾಡ್ಬೋದು, ಮೀಡಿಯಮ್ ಮಾಡ್ಬೋದು, ಇಲ್ಲ ಡೌನ್ ಮಾಡ್ಬೋದು. ಅದು ಭಗವಂತನ ಒಂದು ಇಚ್ಛೆ. ಆದರೆ ಗ್ರಹಗಳು ಹೇಳ್ಬಿಡುತ್ತೆ, ಲೈಫಲ್ಲಿ ದುಡ್ಡು ಜಾಸ್ತಿ ಇದೆಯಾ, ದುಡ್ಡು ಮೀಡಿಯಮ್ ಆಗಿರುತ್ತಾ, ಬ್ಯಾಡಾಗಿರುತ್ತಾ, ಡಿಸೈಡೆಡ್. ಕೆಲವರು ಕನ್ಸಲ್ಟೇಷನ್ ಮಾಡ್ತಾರೆ, ಸೊ ಎಲ್ಲ ಬಿಸ್ನೆಸ್ ಬಗ್ಗೆ ಕೇಳ್ತಾರೆ. ಕೆಲವೊಂದಿಷ್ಟು ಜನ ಇರ್ತಾರೆ, ಅವರು ಕೊಟ್ಟಿರೋ ಫೀಸು ಅಲ್ಲಿ ಲಾಭ ಆಗೋದಿದ್ದರೆ ಮಾತ್ರ ಅವ್ರಿಗೆ ಖುಷಿ. ಅಂದರೆ ಬಿಸ್ನೆಸ್ ಯೋಗ ಇದೆ, ದುಡ್ಡು ಮಾಡ್ತೀರಾ ಅಂತ ಹೇಳಿದರೆ ಅವರು ಖುಷಿ. ಸರ್ ನಿಮ್ಮ ಜಾತಕದಲ್ಲಿ ಇಲ್ಲ ಅಂದರೆ ಅವರಿಗೆ ಏನೋ ಕೆಟ್ಟು ಒಂದು ಸ್ವಭಾವ ಅಂಟ್ಕೊಂಡ್ಬಿಡುತ್ತೆ ಅನಿಸುತ್ತೆ ತಕ್ಷಣಕ್ಕೆ. ಅಯ್ಯೋ ನಿಮ್ಮ ಫೀಸ್ ಕೊಟ್ಟಿದ್ದೆಲ್ಲ ವೇಸ್ಟ್, ನನಗೆ ಯೋಗನೇ ಇಲ್ವಾ, ನನಗೆ ದುಡ್ಡೇ ಮಾಡಲ್ವಾ, ಹಂಗಾರೆ ಬಿಸ್ನೆಸ್ ಲಾಸ್ ಆಗತ್ತಾ? ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತೀವಿ, ಇದೆ ಅಂದರೆ ಇದೆ ಅಂತ ಹೇಳ್ತೀವಿ. ಇಲ್ಲಿ ನಮ್ಮ ತಪ್ಪುಗಳು ಏನೂ ಬರೋದಿಲ್ಲ, ನಿಮ್ಮ ಹಣೆ ಬರಹ, ನೀವು ಮಾಡ್ಕೊಬಂದಿರತಕ್ಕಂಥ ಕೆಟ್ಟ ಪಾಪಗಳು ನಿಮಗೆ ಬಿಸ್ನೆಸ್ ಯೋಗ ಕೊಟ್ಟಿರಲ್ಲ, ದುಡ್ಡು ಕೊಟ್ಟಿರಲ್ಲ. ಎಷ್ಟೋ ಜನ ನಮ್ಮನ್ನು ಬೈತಾರೆ ಬೇರೆ ಬೇರೆ ಥರ, ಕೊಟ್ಟಿದ್ದೆಲ್ಲ ವೇಸ್ಟ್ ಅಂತೆ, ಕೊಟ್ಟಿದ್ದೆಲ್ಲ ವೇಸ್ಟ್. ನಾವು ನಮ್ಮ ಕರ್ತವ್ಯಗಳನ್ನು ಮಾಡಿರ್ತೀವಿ ವೀಕ್ಷಕರೇ. ಇದೆ ಅಂದರೆ ಇದೆ ಅಂತ ಹೇಳ್ತೀವಿ, ಇಲ್ಲ ಅಂದ್ರೆ ಇಲ್ಲ. ಹೊರಗಡೆಯವ್ರ ಥರ ರಾಶಿ ಭವಿಷ್ಯ ಹೇಳಿ ನಿಮಗೆ 50,000 1 ಲಕ್ಷ ಪೂಜೆ ಮಾಡಿಸಿ ಯಾರನ್ನೂ ಹಾಳು ಮಾಡಲ್ಲ. ಇದು ಪ್ರಾಮಾಣಿಕವಾದ ಒಂದು ಪ್ರೊಡಕ್ಷನ್ ಜ್ಯೋತಿಷ್ಯ ಹೇಳ್ತಕ್ಕಂಥದ್ದು. ಇಲ್ಲಿ ಎಜುಕೇಷನ್ ಮಾಡ್ತಾ ಇರೋದು ಇಲ್ಲಿ ಜ್ಯೋತಿಷ್ಯ. ನಿಮಗೆ ಬೇರೆ ಎಲ್ಲರನ್ನೂ ನೋಡಿ, ಇಲ್ಲಿ ನಾವು ಅಂತ ನಾನು ಹೇಳ್ತಾ ಇಲ್ಲ, ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಯಾರು ಎಜುಕೇಷನ್ ಮಾಡ್ತಾ ಇಲ್ಲ, ರಾಶಿ ಭವಿಷ್ಯ ಹೇಳ್ತಾರೆ, ವ್ಯೂಸ್ ತಗೋತಾರೆ, ಕನ್ಸಲ್ಟೇಷನ್ ಮಾಡ್ಕೋತಾರೆ, ದುಡ್ಡು ಮಾಡ್ಕೋತಾರೆ, ಹೋಗ್ತಾರೆ. ಎಜುಕೇಷನ್ ಯಾರು ಕೊಡ್ತಾ ಇದ್ದಾರೆ? ಇಲ್ಲಿ ಎಜುಕೇಷನ್ ಪರ್ಪಸ್ ಏನಕ್ಕೆ ಕೊಡ್ತೀವಿ? ತಿಳ್ಕೊಳ್ಳಿ, ಹಾಳಾಗೋದು ಬೇಡ ಮನುಷ್ಯ, ಜ್ಞಾನ ಇರಲಿ, ಶಾಸ್ತ್ರ ನಂಬಬೇಕು ಅಂತಕ್ಕಂಥದ್ದನ್ನು. ಪ್ರತಿಯೊಬ್ಬರು ಇವತ್ತು ಎಲ್ಲರನ್ನೂ ಹಾಳು ಮಾಡ್ತಾರೆ. ಯಾರು ನಂಬ್ತಾರೋ ಬಿಡ್ತಾರೋ ಶಾಸ್ತ್ರನ, ನಾನು ದುಡ್ಡು ಮಾಡ್ಕೊಂಡು ಹೋದರೆ ಅನ್ನೋರೇ ಜಾಸ್ತಿ ಇರೋದು ಅಸ್ಟ್ರಾಲಜರ್ಸು. ಅದಕ್ಕೆ ಶಾಸ್ತ್ರ ಉಳಿತಾ ಇಲ್ಲ, ಕಷ್ಟ ಇದೆ. ಅದಿರಲಿ, ಆಮೇಲೆ ಮಾತಾಡೋಣ. ದಶಾಭುಕ್ತಿಗಳು ಪ್ರತಿಯೊಂದು ಲಗ್ನಕ್ಕೂ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಸೊ ನಮಗೆ ಇಲ್ಲಿ ದಶ ಅಂತ ನಾವು ಹೇಳಿದಾಗ ಆ ಓವರಾಲ್ ಪೀರಿಯಡ್ ನೀವು ತೊಗೋಬೇಕಾಗತ್ತೆ. ಈಗ ಎಕ್ಸಾಂಪಲ್ ಗುರುದಶ ನಡೀತಾ ಇದೆ ಅಂದ್ಕೊಳ್ಳೋಣ, 16 ವರ್ಷ ಇರುತ್ತೆ. ಆ 16 ವರ್ಷ ನಿಮಗೆ ನಷ್ಟದ ಒಂದು ದಶ ಆಗಿದ್ದರೆ ಆ ಪೀರಿಯಡ್ ಅಷ್ಟು ನಿಮಗೆ ಖರ್ಚೆ. ಭುಕ್ತಿ ಅಂತ ತೊಗೊಂಡಾಗ ಒಂದು 2 ವರ್ಷ ಇರ್ಬೋದು, 2.5 ವರ್ಷ ಇರ್ಬೋದು, 3 ವರ್ಷ ಇರ್ಬೋದು, ಇಲ್ಲ ಒಂದೇ ವರ್ಷ ಇರ್ಬೋದು, ಇಲ್ಲ 6 ತಿಂಗಳಿರ್ಬೋದು. ಸೊ ಆ ಪೀರಿಯಡಲ್ಲಿ ಖರ್ಚು ಕೊಡ್ತಕ್ಕಂಥದ್ದು. ಸೊ ಮೇಷ ಲಗ್ನದವ್ರಿಗೆ ಗುರು ದಶ ಅಥವಾ ಭುಕ್ತಿ ಬಂದಲ್ಲಿ ಸಿಕ್ಕಾಪಟ್ಟೆ ಖರ್ಚು ಬರ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಒಂದನ್ನು ಮೈಂಡ್ಸೆಟ್ ಮಾಡ್ಕೋಬೇಕು, ನಾನು ಹೇಳ್ತಕ್ಕಂಥದ್ದು 20% ಆಗಿರುತ್ತೆ, ಅದ್ರ ಮೇಲಿಲ್ಲ. ಅಲ್ಲಿ ನಕ್ಷತ್ರ ಸಬ್ಲಾಡ್ ನನಗೆ ಯಾವ್ದು ನಡೀತಾ ಇರುತ್ತೆ ಗೊತ್ತಿರಲ್ಲ, ಬಟ್ ದಶಾಭುಕ್ತಿ ನಡೀತಾ ಇದ್ದರೆ ನಿಮ್ಗೆ 20%. ಪರ್ಸನಲ್ ಜಾತಕ ಅಂತ ಅದಕ್ಕೆ ಇರೋದು 80% ಏನು ಫಲ ಉಳಿದಿದ್ದು ಪರ್ಸನಲ್ ಜಾತಕ. ಸೊ ಇನ್ನು 20% ಗುರು ದಶಾಭುಕ್ತಿ ನಡೀತಾ ಇದ್ದರೆ ಮೇಷ ಲಗ್ನದವ್ರಿಗೆ ಸಿಕ್ಕಾಪಟ್ಟೆ ಖರ್ಚು ಕೊಡ್ತಕ್ಕಂಥದ್ದು ತೋರಿಸುತ್ತೆ. ಹೆಚ್ಚು ಓಡಾಡ್ತಕ್ಕಂಥ ಒಂದು ದಶ ಆಗುತ್ತೆ ಮೇಷ ಲಗ್ನದವ್ರಿಗೆ. ಒಂತ ಕೂರೋಕ್ಕಾಗಲ್ಲ, ಅಲ್ಲಿ ಇಲ್ಲಿ ಓಡಾಡೋದು, ಫ್ರೆಂಡ್ಸ್ ಜೊತೆ ಓಡಾಡೋದು, ಲಾಂಗ್ ಜರ್ನೀಸ್ ಮಾಡೋದು. ಒಟ್ಟು ಓಡಾಡೋದು ಅಂದರೆ ಖುಷಿ, ಖರ್ಚು ಮಾಡೋದು ಅಂದರೆ ಇರ್ತಕ್ಕಂಥದ್ದು ಖುಷಿ ಬರ್ತಕ್ಕಂಥದ್ದು. ಅದರಿಂದನೂ ಖರ್ಚು ಮಾಡೋದ್ರಿಂದನೂ ಖುಷಿ ಬರುತ್ತೆ ಮೇಷ ಲಗ್ನ ಆ ಟೈಮಲ್ಲಿ. ಸೊ ಆ ಥರ ಇರುತ್ತೆ ಪರಿಸ್ಥಿತಿಗಳು, ಬಟ್ ಖರ್ಚು ಹೆಚ್ಚು ಅಂತ ಹೇಳಿದ್ದಾರೆ. ಹಾಗೆ ವೃಷಭ ಲಗ್ನದವ್ರಿಗೆ ಕುಜನ ಒಂದು ದಶಾಭುಕ್ತಿ ನಡೀತಾ ಇದ್ದರೆ ಖರ್ಚುಗಳು ಸಿಕ್ಕಾಪಟ್ಟೆ ಬರತಕ್ಕಂಥದ್ದು ಹೆಚ್ಚು ತೋರಿಸುತ್ತೆ. ಅಲ್ಲಿ ಹೆಚ್ಚಾಗಿ ಆಪೋಸಿಟ್ ವ್ಯಕ್ತಿಗಳಿಗೆ, ಫ್ರೆಂಡ್ಸ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಸ್ವಲ್ಪ ಲಾಸ್ ಆಗ್ತಕ್ಕಂಥದ್ದು ಅವ್ರ ಕಡೆಯಿಂದ ನಿಮಗೆ ತೋರಿಸುತ್ತೆ ಆ ದಶಾಭುಕ್ತಿ ನಡೀತಾ ಇದ್ದರೆ. ನೀವೇನಾರ ಬಿಸ್ನೆಸ್ ಮಾಡ್ತಾಯಿದ್ರು ಕೂಡ ಆ ದಶಾಭುಕ್ತಿ ನಡೀತಾ ಇದ್ದರೆ ಒಂದು 20% ಅಷ್ಟು ಲಾಸ್ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗೆ ಮಿಥುನ ಲಗ್ನದವ್ರಿಗೆ ಶುಕ್ರನ ದಶಾಭುಕ್ತಿ ನಡೆದಲ್ಲಿ ಖರ್ಚೆಚ್ಚು ಅಂತ ಶಾಸ್ತ್ರ ಹೇಳಿದೆ. ಆ ದಶಾ ನಡೀತಾ ಇದ್ದರೆ ಆ ಪೀರಿಯಡ್ ಫುಲ್ ತೊಗೋಬೇಕಾಗುತ್ತೆ. ಭುಕ್ತಿ ನಡೀತಾ ಇದ್ದರೆ ಸ್ಮಾಲ್ ಪೀರಿಯಡ್ ಅಂತ ಹೇಳ್ತೀವಿ. ಒಂದು ಬಿಸ್ನೆಸ್ ಉತ್ನ ಜಾಸ್ತಿ ಕೊಡುತ್ತೆ ಶುಕ್ರ ದಶಾಭುಕ್ತಿಗಳಲ್ಲಿ ಬಂದರೆ. ಸ್ವಲ್ಪ ಲಾಸ್ ಮಾಡ್ಕೊಳ್ತಕ್ಕಂಥದ್ದು ಅಥವಾ ಖರ್ಚುಗಳು, ಬಟ್ಟೆ ವಿಚಾರಕ್ಕೋ ಮಕ್ಕಳು ವಿಚಾರಕ್ಕೋ ಏನೋ ಒಂದು ವಿಚಾರಕ್ಕೋ ಖರ್ಚುಗಳು ಸಿಕ್ಕಾಪಟ್ಟೆ ಹೋಗ್ತಕ್ಕಂಥದ್ದು ಆ ಪೀರಿಯಡಲ್ಲಿರುತ್ತೆ. ಹಾಗೆ ನೆಕ್ಸ್ಟು ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ಬುಧನ ದಶ ಅಥವಾ ಭುಕ್ತಿ ಬಂದಲ್ಲಿ ಖರ್ಚುಗಳೆಚ್ಚು ಅಂತ ಶಾಸ್ತ್ರ ಹೇಳುತ್ತೆ. ಬುಧ ಸ್ವಲ್ಪ ಪ್ಲ್ಯಾನಿಂಗ್ ಕಾರಕ, ಪ್ಲ್ಯಾನಿಂಗಿಗೆ.
ನಾವು ಮನೆ ಪ್ಲ್ಯಾನ್ ಮಾಡಿದ್ವಾ, ವೆಹಿಕಲ್ ಪ್ಲ್ಯಾನ್ ಮಾಡಿದ್ವಾ, ಏನಾದರೂ ಒಂದು ಪ್ಲ್ಯಾನ್ ಮಾಡಿದ್ವಾ, ಅದು ಸ್ವಲ್ಪ ಮಟ್ಟಿಗೆ ನಿಮ್ಗೆ ಲಾಸ್ ಕೊಡ್ತಕ್ಕಂಥದ್ದು ಪ್ಲ್ಯಾನು. ಏಕೆಂದರೆ ಬುಧ is negative ಕರ್ಕಾಟಕ ಲಗ್ನ ಪ್ಲ್ಯಾನಿಂಗ್ ವಿಚಾರದಲ್ಲಿ. ನಿಮಗೆ ತಪ್ಪು ತಪ್ಪು ಪ್ಲ್ಯಾನ್ ಕೊಟ್ಟು ಹಣನ ವೇಸ್ಟ್ ಮಾಡ್ತಕ್ಕಂಥದ್ದು ಈ ಬುಧ ದಶಾಭುಕ್ತಿಗಳಲ್ಲಿ ಬಂದರೆ ನಿಮಗೆ ತೋರಿಸುತ್ತೆ. ಫ್ರೆಂಡ್ಸ್ಗೋಸ್ಕರ, ಓಲ್ಡ್ ಫ್ರೆಂಡ್ಸ್ಗೋಸ್ಕರ ಖರ್ಚುಗಳು ಹೆಚ್ಚಾಗ್ತಕ್ಕಂಥದ್ದು ಕೂಡ ತೋರಿಸುತ್ತೆ. ಅಥವಾ ಅವರ ಮಾತು ಕೇಳಿ ಹಣ ನಷ್ಟ ಮಾಡ್ಕೊಳ್ತಕ್ಕಂಥದ್ದು ಕೂಡ ಜೀವನದಲ್ಲಿ ತೋರಿಸುತ್ತೆ ಕರ್ಕಾಟಕ ಲಗ್ನದವ್ರಿಗೆ. ಫ್ರೆಂಡ್ಸ್ ಮಾತು ಕೇಳೋಕೆ ಹೋಗ್ಬಾರ್ದು ದಶಾಭುಕ್ತಿ ನಡೀತಾ ಇದ್ದರೆ. ಕರ್ಕಾಟಕ ಲಗ್ನ ದುಡ್ಡು ಸಿಕ್ಕಾಬಟ್ಟೆ ಹೊರಟೋಗುತ್ತೆ, ಎಷ್ಟೋಗುತ್ತೆ ನಿಮ್ಮ ಕರ್ಮಫಲ. ನೆಕ್ಸ್ಟು ಹಾಗೆ ಸಿಂಹ ಲಗ್ನದವ್ರಿಗೆ. ಸಿಂಹ ಲಗ್ನದವ್ರಿಗೆ ಚಂದ್ರನ ದಶಾಭುಕ್ತಿ ನಡೆದಲ್ಲಿ ಸಿಕ್ಕಾಪಟ್ಟೆ ಖರ್ಚು ಬರ್ತಕ್ಕಂಥದ್ದು ತೋರಿಸುತ್ತೆ. ಹೆಚ್ಚಾಗಿ ಮಾನಸಿಕವಾಗಿ ನೊಂದು ಖರ್ಚು ಮಾಡ್ಕೊಳ್ತಕ್ಕಂಥದ್ದು, ನಾವು ಆ ಪೂಜೆ ಮಾಡಿಸ್ತೋ ಈ ಪೂಜೆ ಮಾಡಿಸ್ತೋ ಖರ್ಚಾಗ್ತಕ್ಕಂಥದ್ದು, ಅಥವಾ ಮನಸ್ಸು ಸರಿ ಇಲ್ದೇ ಬೇಕಾಬಿಟ್ಟಿ ಖರ್ಚು ಮಾಡ್ತಕ್ಕಂಥದ್ದು, ಏನೋ ಒಂದು ಖರ್ಚು ಮನಸ್ಸಿನ ವಿಚಾರಕ್ಕೆ, ಮನೋವ್ಯಥೆಯ ವಿಚಾರಕ್ಕೆ ಹೋಗ್ತಕ್ಕಂಥದ್ದು ಸ್ವಲ್ಪ ದಶಾಭುಕ್ತಿ ಬಂದಲ್ಲಿ ತೋರಿಸುತ್ತೆ. ಹಾಗೆ ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ ಸೂರ್ಯನ ದಶಾಭುಕ್ತಿ ನಡೆದಲ್ಲಿ ಸ್ವಲ್ಪ ಖರ್ಚು ಹೆಚ್ಚಾಗ್ತಕ್ಕಂಥದ್ದು ಅಂತ ಹೇಳುತ್ತೆ. ಹೆಚ್ಚಾಗಿ ಕನ್ಯಾ ಲಗ್ನದವರು ಜಾಬ್ ವಿಚಾರದಲ್ಲಿ ಸ್ವಲ್ಪ ಹಣ ಕಳ್ಕೊಳ್ತಕ್ಕಂಥದ್ದು, ಯಾವುದೋ ಒಂದು ವಿಚಾರಕ್ಕೆ ರಾಜಂಗೋಸ್ಕರ ಮೇಯ್ನ್ ಮೇಯ್ನ್ ನಾವು ಆ ಮಂತ್ರಿಗಳು ಈ ಮಂತ್ರಿಗಳು ಅಂತ ಕರಿತೀವಿ, ನನಗೆ ಜಾಬ್ ಕೊಡಿಸ್ತೀನಿ ಅಂದರು ನಾನು ದುಡ್ಡು ಕೊಟ್ಟೆ ಕಳ್ಕೊಂಡೆ, ಆ ದಶಾಭುಕ್ತಿಗಳಲ್ಲಿ ಖರ್ಚು ಹೆಚ್ಚಾಗುತ್ತೆ. ಅಥವಾ ಸಾಮಾನ್ಯ ಖರ್ಚುಗಳು ಕೂಡ ಬರ್ತಕ್ಕಂಥದ್ದು. ನೆಕ್ಸ್ಟ್ ಹಾಗೆ ತುಲಾ ಲಗ್ನದವ್ರಿಗೆ ಬುಧನ ದಶಾಭುಕ್ತಿ ನಡೆದಲ್ಲಿ ಹಣದ ಖರ್ಚು ಹೆಚ್ಚಾಗುತ್ತೆ. ಅದು ಪ್ಲ್ಯಾನಿಂಗ್, ಸ್ವಲ್ಪ ಓಡಾಟದ ಪ್ಲ್ಯಾನಿಂಗು, ಟ್ರಿಪ್ ಪ್ಲ್ಯಾನು, ಆ ಪ್ಲ್ಯಾನು ಈ ಪ್ಲ್ಯಾನ್ಗೆ ಹೆಚ್ಚು ಖರ್ಚಾಗ್ತಕ್ಕಂಥದ್ದು ಕಂಡುಬರುತ್ತೆ. ಒಟ್ಟು ಖರ್ಚುಗಳು, ಸಾಮಾನ್ಯ ಖರ್ಚುಗಳು ಹೆಚ್ಚು. ಹಾಗೆ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವರಿಗೆ ಶುಕ್ರನ ಒಂದು ದಶಾಭುಕ್ತಿ ನಡೆದಲ್ಲಿ ಸಿಕ್ಕಾಪಟ್ಟೆ ಖರ್ಚು ಅಂತ ಹೇಳುತ್ತೆ. ಅದು ಫ್ರೆಂಡ್ಸ್ಗೋಸ್ಕರ ಆಗಿರ್ಬೋದು, ಬಿಸ್ನೆಸ್ ಲಾಸ್ ಆಗಿರ್ಬೋದು, ಪಬ್ಲಿಕ್ಕಿಗೋಸ್ಕರ ಆಗಿರ್ಬೋದು, ಹಣ ಖರ್ಚಾಗ್ತಕ್ಕಂಥದ್ದು, ನಷ್ಟ ಆಗ್ತಕ್ಕಂಥದ್ದು ಆ ಪೀರಿಯಡಲ್ಲಿ ನಿಮಗೆ 20% ತೋರಿಸುತ್ತೆ. ಹಾಗೆ ಧನುರ್ಲಗ್ನ. ಧನುರ್ಲಗ್ನದವ್ರಿಗೆ ಕುಜನ ದಶಾಭುಕ್ತಿ ನಡೆದಲ್ಲಿ ಸಿಕ್ಕಾಪಟ್ಟೆ ಖರ್ಚಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸೊ ಇಲ್ಲಿ ತುಂಬ ಡಿಫ್ರೆಂಟ್ ಕ್ರೈಟೀರಿಯಾ ಅಂತ ಹೇಳ್ತೀವಿ. ಲವ್ ಮಾಡಿ ಲವ್ವರ್ಗೋಸ್ಕರ ಖರ್ಚಾಗ್ತಕ್ಕಂಥದ್ದು ಧನುರ್ಲಗ್ನದವ್ರಿಗೆ. ಅಥವಾ ಬಿಸ್ನೆಸ್ ಹುಚ್ಚು ಬಂತು, ಏನೋ ಹಾಕ್ಕೊಂಡ್ವಿ, ಒಂದು 20% ನಾನು ಹೇಳ್ತಾ ಇರೋದು, 80% ಚೆನ್ನಾಗಿದ್ದರೆ ಮ್ಯಾನೇಜ್ ಆಗುತ್ತೆ. 20%ಅಲ್ಲಿ ಆ ದಶಾಭುಕ್ತಿ ನಡೆದಲ್ಲಿ ಬಿಸ್ನೆಸ್ಸಲ್ಲಿ ಲಾಸ್ ಮಾಡ್ಕೊಂಡು ಖರ್ಚಾಗ್ಬೋದು, ಫ್ರೆಂಡ್ಸಿಗೋಸ್ಕರ ಖರ್ಚಾಗ್ಬೋದು, ಲವ್ವರಿಗೋಸ್ಕರ ಖರ್ಚಾಗ್ಬೋದು, ಬಟ್ಟೆ ಗಿಟ್ಟೆ ಎಂಜಾಯ್ಮೆಂಟ್ ಅಂತ ಹೇಳ್ತೀವಿ. ನಾನು ಅಲ್ಲಿ ಸುತ್ತಾಡಬೇಕು, ಇಲ್ಲಿ ಸುತ್ತಾಡಬೇಕು, ಎಲ್ಲೋ ಸುತ್ತಾಡಿದ್ವಿ, ಸಿಕ್ಕಾಪಟ್ಟೆ ದುಡ್ಡು ಹೊಂಟೋಯ್ತು, ಆ ದಶಾಭುಕ್ತಿ ಬಂದಿರತಕ್ಕಂಥದ್ದು ಇಂಡಿಕೇಷನ್ ಆಗುತ್ತೆ. ಹಾಗೆ ನೆಕ್ಸ್ಟು ಮಕರ ಲಗ್ನದವ್ರಿಗೆ. ಮಕರ ಲಗ್ನದವ್ರಿಗೆ ಗುರುವಿನ ದಶಾಭುಕ್ತಿ ನಡೆದಲ್ಲಿ ಸ್ವಲ್ಪ ಖರ್ಚು ಹೆಚ್ಚು ಅಂತ ಹೇಳ್ತೀವಿ. ರಾಂಗ್ ಪ್ಲ್ಯಾನಿಂಗ್, ಸಿಕ್ಕಾಬಟ್ಟೆ ನಾನು ಅಭಿವೃದ್ಧಿ ಆಗಬೇಕು, ಚೆನ್ನಾಗಿ ಕಾಣಬೇಕು, ಚೆನ್ನಾಗಿರಬೇಕು ಅಂದ್ಕೊಬಿಟ್ಟು ದುಡ್ಡು ವೇಸ್ಟ್ ಮಾಡ್ಕೊಳ್ತಕ್ಕಂಥದ್ದು ಆ ದಶಾಭುಕ್ತಿಯಲ್ಲಿ ಹೆಚ್ಚು ತೋರಿಸುತ್ತೆ. ತುಂಬ ಹಿರಿಯರಿಗೋಸ್ಕರ ಹಣ ಹೆಚ್ಚು ಪೋಲಾಗ್ತಕ್ಕಂಥ ತೋರಿಸುತ್ತೆ. ಹಾಗೆ ಗೊತ್ತಿರೋ ಫ್ರೆಂಡ್ಸ್ಗಳಿಗೂ ಕೂಡ ಸಿಕ್ಕಾಪಟ್ಟೆ ಹಣ ಖರ್ಚಾಗ್ತಕ್ಕಂಥದ್ದು ಆ ದಶಾಭುಕ್ತಿಗಳಲ್ಲಿ ಮಕರ ಲಗ್ನದವ್ರಿಗೆ ಕಂಡುಬರುತ್ತೆ. ಹಾಗೆ ನೆಕ್ಸ್ಟು ಕುಂಭಲಗ್ನ. ಕುಂಭಲಗ್ನದವ್ರಿಗೆ ಶನಿ ದಶಾಭುಕ್ತಿ ನಡೆದಲ್ಲಿ ಸಿಕ್ಕಾಪಟ್ಟೆ ಖರ್ಚು ಅಂತ ಹೇಳ್ತಕ್ಕಂಥದ್ದು. ಕುಂಭಲಗ್ನದವ್ರಿಗೆ ಸ್ವಲ್ಪ ತನಗೆ ತಾನು ಖರ್ಚು ಮಾಡಿಕೊಂಡು ದುಡ್ಡು ವೇಸ್ಟ್ ಆಗುತ್ತೆ. ನನಗೆ ಬಟ್ಟೆ ಹೆಚ್ಚು ತಗೊಳ್ತಕ್ಕಂಥದ್ದು, ಅಥವಾ ನನಗೇನೋ ಒಂದು ಬೇಕು, ಅದು ಬೇಕು, ಇದು ಬೇಕು, ತನಗೋಸ್ಕರ ಖರ್ಚುಗಳು ಹೆಚ್ಚೆಚ್ಚು ಮಾಡ್ಕೊಳ್ತಕ್ಕಂಥದ್ದು ಆ ದಶಾಭುಕ್ತಿಗಳಲ್ಲಿ 20% ನಿಮಗೆ ಬರುತ್ತೆ. ಆ ಸಮಯದಲ್ಲಿ ಕಟ್ ಆಫ್ ಮಾಡ್ಕೋಬೇಕು. ಲಾಸ್ಟ್ ಒನ್ನು ಮೀನಾ ಲಗ್ನ. ಮೀನಾ ಲಗ್ನದವರು ಸ್ವಲ್ಪ ಧರ್ಮ ಕಾರ್ಯಗಳಿಗೆ ಹೆಚ್ಚು ಖರ್ಚು ಅಂತ ಬರುತ್ತೆ ಜೀವನದಲ್ಲಿ. ಹಾಗೆಯೇ ಒಂದು ಲಾಭದ ವಿಚಾರಕ್ಕೂ ಕೂಡ ಖರ್ಚು, ಒಂದು ಒಳ್ಳೆಯದಕ್ಕೋಸ್ಕರ, ಇನ್ನೊಂದು ಸ್ವಾರ್ಥಕ್ಕೋಸ್ಕರ ಖರ್ಚು ಮಾಡ್ಕೊಳ್ತಕ್ಕಂಥದ್ದು ಹೆಚ್ಚು ಕಂಡು ಬರುತ್ತೆ. ಆದರೆ ಒಂಥರ 50-50 ಅಂತ ಹೇಳ್ಬೋದು ಮೀನಾ ಲಗ್ನದವ್ರಿಗೆ. ಖರ್ಚು ಬಂದರೂ ಕೂಡ ಒಂದು ಕಡೆ ಲಾಭ ಬರುತ್ತೆ, ಆ ಲಾಭನ ಮತ್ತೆ ಖರ್ಚಿಗೆ ಕನ್ವರ್ಟ್ ಮಾಡ್ತಕ್ಕಂಥದ್ದು, ಖರ್ಚಾದರೂ ಮತ್ತೆ ರಿವರ್ಸ್, ಒಂಥರ ರೊಟೇಷನ್ ಚೆನ್ನಾಗಿರುತ್ತೆ ಮೀನಾ ಲಗ್ನದವ್ರದ್ದು. ಬಟ್ ಶನಿ ದಶಾಭುಕ್ತಿಗಳು ನಡೆದಲ್ಲೇ ಲಾಭನೂ ಇರುತ್ತೆ, ನಷ್ಟನೂ ಇರುತ್ತೆ. ಬಟ್ ಖರ್ಚು ಆ ಟೈಮಲ್ಲೇ ಹೆಚ್ಚಾಗಿರ್ತಕ್ಕಂಥದ್ದು ಕಂಡು ಬರುತ್ತೆ. ವೀಕ್ಷಕರೇ, ಇಷ್ಟು ನಿಮ್ಮ ಒಂದು ಖರ್ಚಿನ ವಿಚಾರ 20% ಅದ್ರ ಮೇಲಿಲ್ಲ, ಮೈಂಡಿಗೆ ಹಾಕೋಬೇಕು. ಶಾಸ್ತ್ರದಲ್ಲಿ ಏನು ಹೇಳಿದ್ದಾರೆ, ಗ್ರಹಗಳು ಸೂಚನೆ ಕೊಡುತ್ತೆ, ನೋಡಪ್ಪ ಈ ಟೈಮಲ್ಲಿ ಖರ್ಚಿದೆ, ತೆಪ್ಪಗಿರು ತೆಪ್ಪಗಿರು, ಖರ್ಚನ್ನು ಕಡಿಮೆ ಮಾಡ್ಕೊ, ಉಳಿಸ್ಕೊಳ್ಳೋಕೆ ಟ್ರೈ ಮಾಡು, ಪ್ಲ್ಯಾನ್ ಕೊಡುತ್ತೆ. ಜ್ಯೋತಿಷ್ಶಾಸ್ತ್ರನ ಎಷ್ಟೋ ಜನ ತಪ್ಪು ತಿಳ್ಕೊತಾರೆ ಪರಿಹಾರ ಅಂತ. ಪರಿಹಾರ ಅನ್ನೋದು ಕಡಿಮೆ ನನ್ನ ಪ್ರಕಾರ, ಪ್ಲ್ಯಾನಿಂಗ್ ಅನ್ನೋದು ಇಂಪಾರ್ಟೆಂಟು. ಖರ್ಚು ಹೆಚ್ಚಾಗ್ತಾ ಇದೆ ಅಂದರೆ ಪ್ಲ್ಯಾನ್ ಮಾಡಿಬಿಡ್ಬೇಕು. ಓ, ನಾವು ಇಷ್ಟು ದುಡ್ಡು ಹೋಗುತ್ತೆ, ಇಷ್ಟು ಉಳಿಸ್ಕೊಳ್ಳೋಣ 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 ಅಂತ. ಜಾತಕ ಚೆನ್ನಾಗಿದ್ರೆ ಆಟೋಮೆಟಿಕ್ ಉಳಿಯುತ್ತೆ, ಜಾತಕ ಚೆನ್ನಾಗಿಲ್ಲ ಅಂದರೆ ಓಡ್ ಹೊರಟೋಗುತ್ತೆ. ಆಸೆಗಳು ಯಾವ ಮನುಷ್ಯನಲ್ಲಿ ಹೆಚ್ಚು, ಖರ್ಚಿನ ಸಮಯ ಬಂದಾಗ ಕಿತ್ಕೊಂಡು ಹೊರಟೋಗುತ್ತೆ. ಆಸೆ ಯಾರಲ್ಲಿ ಕಡಿಮೆ, ಖರ್ಚಿನ ಸಮಯ ಬಂದರೂ ಕೂಡ ಮ್ಯಾನೇಜೇಬಲ್ ಆಗುತ್ತೆ, ಸ್ವಲ್ಪ ಪ್ರೆಷರ್ ಬೀಳುತ್ತೆ ಅಷ್ಟೇ. ಈ ರೀತಿ ಒಂದು ಸೀಕ್ರೆಟ್ನ ಶಾಸ್ತ್ರದಲ್ಲಿ ಕೊಟ್ಟಿರತಕ್ಕಂಥದ್ದು. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.